Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಕೆ ವಿ ಅಯ್ಯರ್ ಅವರ ಶಾಂತಲಾ. ಪ್ರಸ್ತುತಿ ಡಾಕ್ಟರ್ ವಸಂತಕುಮಾರ ಪೆರ್ಲ.
ಕೋಲಾರ ಜಿಲ್ಲೆಯ ದೇವರಾಯ ಸಮುದ್ರದಲ್ಲಿ ಜನವರಿ ಎಂಟು ಸಾವಿರದ ಎಂಟುನೂರ ತೊಂಬತ್ತೆಂಟರಂದು ಜನಿಸಿದ ವೆಂಕಟೇಶ ಅಯ್ಯರ್ ವ್ಯಾಯಾಮ ಪಟುವಾಗಿ, ಸಾಹಿತ್ಯ ಪಟುವಾಗಿ ಹೆಸರಾದವರು. ಅವರ ತಂದೆ ನಾರಾಯಣ ಅಯ್ಯರ್ ಮತ್ತು ತಾಯಿ ಲಕ್ಷ್ಮಮ್ಮ. ಬೆಂಗಳೂರಿನ ಕೋಟೆ ಶಾಲೆಯಲ್ಲಿ ಇಂಟರ್ವರೆಗೆ ಅವರು ಓದಿದರು. ಆದರೆ ಸರಿಯಾದ ಉದ್ಯೋಗ ದೊರೆಯದೆ ಹೋಟೆಲಿನಲ್ಲಿ ಕೆಲಸಕ್ಕೆ ಸೇರಿಕೊಂಡರು. ಕೆ ವಿ ಅಯ್ಯರ್ ಅವರಿಗೆ ಚಿಕ್ಕಂದಿನಿಂದಲೇ ಓದುವ ಹುಚ್ಚು ವಿಪರೀತವಾಗಿತ್ತು. ಅದೇ ರೀತಿ ದೇಹದಾರ್ಢ್ಯತೆಯ ಕಡೆಗೂ ಆಸಕ್ತಿ ಇತ್ತು. ಹೋಟೆಲಿನಲ್ಲಿ ಬೆಳಗಿನಿಂದ ಸಂಜೆವರೆಗೆ ರುಬ್ಬಿ ಅನಂತರ ವ್ಯಾಯಾಮ ಶಾಲೆಗೆ ತೆರಳಿ ಅಲ್ಲಿ ಸಾಮು ವಿದ್ಯೆಯನ್ನು ಅಭ್ಯಸಿಸಿದರು. ನಿಧಾನವಾಗಿ ಹೋಟೆಲ್ ಕೆಲಸ ಬಿಟ್ಟು ಸ್ವಂತ ವ್ಯಾಯಾಮ ಶಾಲೆ ತೆರೆದರು. ವ್ಯಾಯಾಮದ ಮೂಲಕ ವಾಸಿಯಾಗದೆಂದು ಭಾವಿಸಲಾದ ಕೆಲವು ರೋಗಗಳನ್ನು ಕೆ ವಿ ಅಯ್ಯರ್ ಗುಣಪಡಿಸುತ್ತಿದ್ದರು. ಸಿಹಿಮೂತ್ರ, ಅಸ್ತಮ, ರಕ್ತದೊತ್ತಡ ಮುಂತಾದವುಗಳ ಜೊತೆಗೆ ಬೊಜ್ಜು ಕರಗಿಸಲು, ಕೀಲು ನೋವು ವಾಸಿ ಮಾಡಲು, ಮಾಂಸಖಂಡಗಳ ನೋವು ನಿವಾರಿಸಲು ಅವರು ವ್ಯಾಯಾಮ ಚಿಕಿತ್ಸೆ ನೀಡುತ್ತಿದ್ದರು. ಅಂಗಸಾಧನೆಗೆ ಸಂಬಂಧಿಸಿದಂತೆ ಅವರು ಇಂಗ್ಲಿಷ್ನಲ್ಲಿ ನಾಲ್ಕು ಕೃತಿಗಳನ್ನು ರಚನೆ ಮಾಡಿದ್ದಾರೆ. Perfect physique, Surya Namaskaras, physique and figure ಮತ್ತು chemical changes in physical exercises ಎಂಬಿವೆ ಆ ನಾಲ್ಕು ಕೃತಿಗಳು. ಕೆ ವಿ ಅಯ್ಯರ್ ಅವರು ಬರೆದು ಮಂಡಿಸಿದ chemical changes in physical exercises ಎಂಬ ಮಹಾಪ್ರಬಂಧಕ್ಕೆ ಅಮೆರಿಕದ ಮುಸೋರಿ ವಿಶ್ವವಿದ್ಯಾನಿಲಯವು ಸಾವಿರದ ಒಂಬೈನೂರ ನಲವತ್ತರಲ್ಲಿ ಡಾಕ್ಟರೇಟ್ ಪದವಿಯನ್ನು ಪ್ರದಾನ ಮಾಡಿತು. ತಮ್ಮ ಜೀವಿತಾವಧಿಯಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಮಂದಿಗೆ ಅಯ್ಯರ್ ದೈಹಿಕ ಶಿಕ್ಷಣವನ್ನು ನೀಡಿದರು. ಸಾಮಾಜಿಕ ಕ್ರಾಂತಿಕಾರಿಯಾಗಿದ್ದ ಅವರು ಅನೇಕ ವಿಧವಾ ವಿವಾಹ ಮತ್ತು ಅಂತರ್ಜಾತೀಯ ವಿವಾಹಗಳನ್ನು ತಾವೇ ಮುಂದೆ ನಿಂತು ಮಾಡಿಸಿದರು. ಅಂತಹ ಮದುವೆಗಳಿಗೆ ಅವರ ವ್ಯಾಯಾಮ ಶಾಲೆಯೇ ಕಲ್ಯಾಣ ಮಂಟಪ ಆಗಿರುತ್ತಿತ್ತು. ಕೈಲಾಸಂ ಮತ್ತು ಜಿ ಪಿ ರಾಜರತ್ನಂ ಇಬ್ಬರು ಕೆ ವಿ ಅಯ್ಯರ್ ಅವರಿಗೆ ಪ್ರೇರಣೆಯಾಗಿದ್ದರು. ದೆಯ್ಯದ ಮನೆ ಎಂಬುದು ಅಯ್ಯರ್ ಅವರ ಮೊದಲ ಕೃತಿ. ಅದೊಂದು ಕಥಾ ಸಂಕಲನ. ಹಳೆ ಬೆಂಗಳೂರು, ಕಾಮನ ಹುಣ್ಣಿಮೆ, ದಯ್ಯದ ಮನೆ, ಆಷಾಢ ಬಹುಳ ಅಮಾವಾಸ್ಯೆ ಎಂಬ ನಾಲ್ಕು ಕಥೆಗಳು ಈ ಪುಟ್ಟ ಸಂಕಲನದಲ್ಲಿವೆ. ಸ್ವಾರಸ್ಯಪೂರ್ಣ ವಿವರಣೆ, ನೇರ ನಿರೂಪಣೆ ಈ ಕಥೆಗಳ ವಿಶೇಷತೆಯಾಗಿದೆ. ಸಮುದ್ಯತ ಎಂಬುದು ಅವರ ಇನ್ನೊಂದು ಬಹು ಜನಪ್ರಿಯವಾದ ಕಥಾ ಸಂಕಲನ. ಕೆ ವಿ ಅಯ್ಯರ್ ಬರೆದ ಕಾದಂಬರಿಗಳು ಮೂರು: ರೂಪದರ್ಶಿ, ಶಾಂತಲಾ ಮತ್ತು ಲೀನಾ. ರೂಪದರ್ಶಿ ಎಂಬುದು ಜಗದ್ವಿಖ್ಯಾತ ಕಲಾವಿದ ಮೈಕೆಲ್ ಏಂಜಲೋನ ಜೀವನವನ್ನು ಆಧರಿಸಿ ರಚಿಸಿದ ಕಾದಂಬರಿ. ಕಲ್ಪನೆ, ಕಥಾಹಂದರ, ಭಾಷೆ, ಶೈಲಿ, ನಿರೂಪಣೆ ಎಲ್ಲವೂ ಸ್ವೋಪಜ್ಞವಾಗಿದೆ. ಕೆ ವಿ ಅಯ್ಯರ್ ಅವರಿಗೆ ಖ್ಯಾತಿಯನ್ನು ತಂದುಕೊಟ್ಟ ಮಹಾಕಾದಂಬರಿ ಶಾಂತಲಾ. ಹೊಯ್ಸಳ ವಿಷ್ಣುವರ್ಧನನ ಪಟ್ಟದರಸಿ ಶಾಂತಲೆಯ ಜೀವನವನ್ನು ಆಧರಿಸಿ ರಚಿತವಾದ ಈ ಕಾದಂಬರಿಯ ಭಿತ್ತಿ ಮತ್ತು ಹಂದರ ದೊಡ್ಡದು.
ವಸ್ತು ಐತಿಹಾಸಿಕವಾದರೂ ಇದನ್ನೊಂದು ಪ್ರೇಮಮಯ ಸಾಂಸಾರಿಕ ಚಿತ್ರಣ ಎಂದು ಅಯ್ಯರ್ ಹೇಳಿಕೊಂಡಿದ್ದಾರೆ. ಐತಿಹಾಸಿಕ ಕಥಾವಸ್ತುವೊಂದು ಪ್ರೇಮಮಯ ಕಥಾನಕವಾಗಿ ಸಮಕಾಲೀನವಾಗಿ ಪ್ರಸ್ತುತವಾಗಬಲ್ಲುದು ಎಂಬುದಕ್ಕೆ ಶಾಂತಲಾ ಒಂದು ಉದಾಹರಣೆ. ತಮ್ಮ ಕೃತಿಗಳಿಗಿಂತ ಹೆಚ್ಚು ಉನ್ನತವಾಗಿ ಬಾಳಿ ಬದುಕಿದ ಕೆ ವಿ ಅಯ್ಯರರ ಬರವಣಿಗೆಯ ಐತಿಹಾಸಿಕ ಮಹತ್ವ, ಸತ್ವ ಮತ್ತು ಸ್ವತ್ವಗಳನ್ನು ಮನಗಂಡು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಾಹಿತ್ಯವನ್ನೆಲ್ಲ ಒಗ್ಗೂಡಿಸಿ ತಮ್ಮ ಕೃತಿಗಳಿಗಿಂತ ಹೆಚ್ಚು ಉನ್ನತವಾಗಿ ಬಾಳಿ ಬದುಕಿದ ಕೆ ವಿ ಅಯ್ಯರರ ಬರವಣಿಗೆಯ ಐತಿಹಾಸಿಕ ಮಹತ್ವ, ಸತ್ವ ಮತ್ತು ಸ್ವತ್ವಗಳನ್ನು ಮನಗಂಡು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯು ಅವರ ಸಾಹಿತ್ಯವನ್ನೆಲ್ಲ ಒಗ್ಗೂಡಿಸಿ ಅಯ್ಯರರ ಸಮಗ್ರ ಸಾಹಿತ್ಯವನ್ನು ಎರಡು ಸಾವಿರನೇ ಇಸವಿಯಲ್ಲಿ ಪ್ರಕಟಿಸುವ ಮೂಲಕ ಉತ್ತಮವಾದ ಮತ್ತು ಸಾರ್ಥಕವಾದ ಕೆಲಸವನ್ನ ಮಾಡಿದೆ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಕೆ ವಿ ಅಯ್ಯರ್ ಅವರ ಶಾಂತಲಾ. ಪ್ರಸ್ತುತಿ ಡಾಕ್ಟರ್ ವಸಂತಕುಮಾರ ಪೆರ್ಲ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.